ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಸ್ವಲ್ಪ ಸರಿಯಾಗಿದ್ದೇನೆ. ಸರಿಯಾಗಿ ಅಂದರೆ ನನಗೆ ಜ್ವರ ಇತ್ತು, ಎಂಟು ದಿವಸ ಆಯಿತು ಜ್ವರ ಬಂದು, ಎಂಟು ಇವತ್ತಿಗೆ ಹತ್ತು ದಿವಸ ಆಯಿತು. ಆದರೆ ಮೊದಲಿನ ಗುರುವಾರ ಶುರುವಾಗಿದೆ. ಈ ವಾರದ ಗುರುವಾರ ನಾನು ಮದ್ದಿಗೆ ಹೋಗಿದ್ದೆ. ಹಾಗೆ ಜ್ವರ ಅಂತೂ ಕಡಿಮೆ ಆಗಿತ್ತು. ಹಾಗೆ ಇದಿತ್ತೆಂತ ಕೆಮ್ಮಿತ್ತು. ಕೆಮ್ಮಂದರೆ ಹೋಗುವುದೇ ಇಲ್ಲಲ್ಲ. ಮಗಳು ತಂದ ಮದ್ದಿತ್ತು, ಅದರಲ್ಲಿ ಹೋಗ್ತದೆ, ಕಡಿಮೆ ಆಗ್ತದೆ, ಅಂದರೆ ಕಫ ಎಲ್ಲ ಹೋಗ್ತದೆ. ಆದರೆ ಕೆಮ್ಮು ಮಾಡಿ ಮಾಡಿ ಸಾಕಾಗಿ ಹೋಗ್ತದೆ. ಹಾಗೆ ಮತ್ತೆಂತ ಮಾಡಿದೆ ಗೊತ್ತುಂಟ, ಒಬ್ಬರು ನನ್ನ ಫ್ರೆಂಡ್ ಹೇಳಿದರು ಐಸ್ ಕ್ರೀಮ್ ತಿಂದರೆ ಕಡಿಮೆ ಆಗ್ತದೆ ಅಂತ. ನನಗೆ ಹೌದಾ, ಐಸ್ ಕ್ರೀಮ್ ತಿಂದರೆ ಕೆಲವೊಮ್ಮೆ ಜೋರಾಗುದಲ್ವಾ, ಹಾಗಾಗಿ ಎಂತ ಮಾಡೋದು ಅಂತ ಆಯಿತು. ನೋಡುವ ಅಂತೇಳಿ ನಿನ್ನೆ ಹಾಗೆ ಎರಡು ಐಸ್ ಕ್ರೀಮ್ ತಗೊಂಡೆ. ಐಸ್ ಕ್ರೀಮ್ ತೆಗ್ ತೆಕ್ಕೊಂಡು ಮಧ್ಯಾಹ್ನ ಒಂದು ತಿಂದಿದ್ದೇನೆ, ಮತ್ತು ಇನ್ನೊಂದು ರಾತ್ರಿ ಸಂಜೆ ಕೂಡ ತಂದು ರಾತ್ರಿ ಇನ್ನೊಂದು ಸಹ ತಿಂದೆ. ಹಾಗಾಗಿ ಕೆಮ್ಮು ಸ್ವಲ್ಪ ಕಡಿಮೆ ಆಗಿದೆ. ಇವತ್ತು ಸ್ವಲ್ಪ ಸರಿ ಇದ್ದೇನೆ ಅಂತ ಆಗ್ತದೆ ನನಗೆ. ಇಲ್ಲಾಂದರೆ ಇಷ್ಟು ಮುಖವೇ ಒಂಥರ ಇದಾಗಿತ್ತು, ಮತ್ತು ಮೈಯಲ್ಲೆಲ್ಲ ಹುಷಾರಿಲ್ಲದಾಗೆ, ಅಂದರೆ ಒಂಥರ ಭಾರ ಭಾರ ಆದಾಗೆ ಎಲ್ಲ ಆಗ್ತಿತ್ತು. ಇವತ್ತು ನಾನು ಕರೆಕ್ಟಾಗಿದ್ದೇನೆ ಅಂತ ನನಗೆ ಅನಿಸ್ತದೆ, ಇದ್ದೇನೆ ಕೂಡ. ಇಲ್ಲಾಂದರೆ ನಾನು ವೀಡಿಯೋ ಮಾಡಲಿಕ್ಕಿಲ್ಲ, ನನಗೆ ವಾಯ್ಸ್ ಕೂಡ ಇರಲಿಲ್ಲ ವೀಡಿಯೋ ಮಾಡಲಿಕ್ಕೆ, ಅದಕ್ಕಾಗಿ ನಾನು ವೀಡಿಯೋ ಮಾಡಿರಲಿಲ್ಲ. ಕೆಲಸ ತುಂಬ ಬ್ಯುಸಿ ಉಂಟು, ಅಂದರೆ ಈ ಈ ಈ ನವಂಬರಲ್ಲಿ ಮದುವೆ ಎಲ್ಲ ಜಾಸ್ತಿ ಉಂಟು. ನಿನ್ನೆಲ್ಲ ಮದುವೆ ಇತ್ತು, ಫಂಕ್ಷನ್ ಇತ್ತು, ಬೇರೆ ಸೀಮಂತ ಹಾಗೆಲ್ಲ ತುಂಬ ಇತ್ತು. ಹಾಗಾಗಿ ಕೆಲಸ ತುಂಬ ಇತ್ತು. ಆದರೆ ಕೆಲಸ ಎಷ್ಟು ಇದ್ದರೂ ನಾನು ವೀಡಿಯೋ ಹಾಕ್ತಾ ಇದ್ದೆ. ಇವಾಗ ಹುಷಾರಿಲ್ಲ ಅಂದರೆ ವಾಯ್ಸೇ ಇಲ್ಲದಿದ್ದರೆ ನಮ್ಮ ವೀಡಿಯೋವನ್ನು ಯಾರು ನೋಡ್ತಾರಲ್ವ, ಹಾಗಾಗಿ ವೀಡಿಯೋ ಮಾಡಲೇ ಇಲ್ಲ. ಇವತ್ತು ನಾನು ವೀಡಿಯೋ ಮಾಡಲಿಕ್ಕೆ ಶುರು ಮಾಡಿದೆ. ಹಾಗೆ ನಾನಿವತ್ತೊಂದು ಎಂತ ಗೊತ್ತುಂಟ, ಎಂಬ್ರಾಯ್ಡರಿಗೆ ಎಂಬ್ರಾಯ್ಡರಿ ಡಿಸೈನ್ ಕೊ ಎಂಬ್ರಾಯ್ಡರಿಗೆ ಕೊಡುವಾಗ ನಾವು ಮಾರ್ಕ್ ಹಾಕಿ ಕೊಡಬೇಕಲ್ಲ, ಆ ಮಾರ್ಕ್ ಹಾಕಲಿಕ್ಕೆ ತುಂಬ ಜನರಿಗೆ ಗೊತ್ತಿರುವುದಿಲ್ಲ. ಕೆಲವರು ಕೇಳ್ತಾರೆ ಹೇಗೆ ಮಾರ್ಕ್ ಹಾಕೋದು ಅಂತ, ಅದಕ್ಕೋಸ್ಕರ ಅದನ್ನು ನಾನು ತೋರಿಸ್ತೇನೆ ಇವತ್ತು. ತುಂಬ ಕಷ್ಟ ಉಂಟು ನಮಗೆ. ಬ್ಲೌಸ್ ಆದರೆ ಕಟ್ಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದಲ್ವ. ಇದನ್ನು ಎಂಬ್ರಾಯ್ಡರಿಗೆ ಕೊಡಬೇಕಾದ್ರೆ ಫಸ್ಟಿಗೆ ನಾವು ಅದನ್ನು ಮಾರ್ಕ್ ಹಾಕಬೇಕು, ಕೊಡಬೇಕು. ಮತ್ತು ಎಂಬ್ರಾಯ್ಡರಿಗೆ ಡಿಸೈನನ್ನು ಕಸ್ಟಮರಿಗೆ ಕಲಿಸಬೇಕು, ಕಸ್ಟಮರ್ ಸೆಲೆಕ್ಟ್ ಮಾಡಿದ್ದನ್ನು ನಾವು ಎಂಬ್ರಾಯ್ಡರಿ ಮಾಡುವವರಿಗೆ ಕಲಿಸಬೇಕು. ಕಷ್ಟವೇ ಉಂಟು ಮಾತ್ರ ಎಂಬ್ರಾಯ್ಡರಿ ಕೊಡೋದು ಅಂತ. ಹಾಗೆ ನಾನೀಗ ಎಂಬ್ರಾಯ್ಡರಿಗೆ ಮಾರ್ಕ್ ಹಾಕೋದನ್ನು ತೋರಿಸ್ತೇನೆ. ಇವತ್ತು ಇವತ್ತೇ ಮಾರ್ಕ್ ಹಾಕಿ ಕೊಡಬೇಕು, ಯಾಕಂದರೆ ನಾಳೆ ಮತ್ತು ನಾಳೆ ಸಹ ಆಗೋದಿಲ್ಲ. ನಾಳೆ ಭಾನುವಾರದ ಕಾರಣ ಆಚೆ ಈಚೆ ಹೋಗಲಿಕ್ಕಿರ್ತದೆ, ಅದಕ್ಕೋಸ್ಕರ ಇವತ್ತೇ ಮಾರ್ಕ್ ಹಾಕಿ ಕೊಡಬೇಕು. ಹಾಗೆ ನಾನು ಇವತ್ತು ಮಾರ್ಕ್ ಹಾಕೋದು ಹೇಗೆ ಅಂತ ನಿಮಗೆ ತೋರಿಸ್ತೇನೆ. ಹಾಗೆ ನಾನು ಸೀರೆಯ ಪೀಸ್ ಉಂಟಲ್ಲ, ಅದು ಬೇಕಲ್ಲ ಅವರಿಗೆ ಈ ಥರ ಇದರದ್ದು ಎಂಬ್ರಾಯ್ಡರಿ ಮಾಡಲಿಕ್ಕೆ ಅಂತ, ಅದಕ್ಕೋಸ್ಕರ ಇದರಲ್ಲಿ ಸ್ಟೆಪ್ಲರ್ ನನ್ನ ಹತ್ರ ಇಲ್ಲ, ನಾನು ಹಾಗೆ ಇದರಲ್ಲಿ ತುದಿಯಲ್ಲಿ ಕಟ್ಟಿರ್ತೇನೆ ಇದನ್ನು. ಹೀಗೆ ಕಟ್ಟುತ್ತೇನೆ. ಇನ್ನು ಮಾರ್ಕ್ ಹಾಕುವ. ಈಗ ನೋಡಿ, ಇದು ಅಳತೆಯ ಬ್ಲೌಸ್. ಇದು ಮೈ ಮೇಲೆ ಯಾವುದು ಒಳಗೆ ಯಾವುದು ಅಂತ ನೋಡುವುದೇ ಒಂದು ಕಷ್ಟದ ಕೆಲಸ. ಇದು ಒಳಗೆ ಅನಿಸ್ತದೆ. ನಾವು ಮಾರ್ಕ್ ಹಾಕುವಾಗ ಮೇಲಿನ ಸೈಡಿಗೆ ಮಾರ್ಕ್ ಹಾಕಬೇಕು. ಈಗ ಸ್ಲೀವ್ ನನಗೆ ಇಸ್ ಇಷ್ಟು ಉದ್ದಾದರೆ ಇಷ್ಟು ಇಷ್ಟು ಬೇಕು. ನಾನು ಇದು ಸ್ಲೀವನ್ನು ಈ ಥರವೇ ಮಾರ್ಕ್ ಹಾಕಿ ಕೊಡೋದು. ಇದರಲ್ಲಿ ಸ್ವಲ್ಪ ಬಟ್ಟೆ ಇದ್ದ ಕಾರಣ ನಮಗೆ ಕ ಸ್ಲೀವಿಗೆ ಆಚೆ ಈಚೆ ಸ್ವಲ್ಪ ಜಾಯಿಂಟ್ ಮಾಡಲೇಬೇಕು. ಅದಕ್ಕೋಸ್ಕರ ನಾನು ಈ ಥರ ಕರೆಕ್ಟಾಗಿ ಕಟ್ ಮಾಡಲಿಲ್ಲ. ಮತ್ತು ಅವರು ಹೀಗೆ ಮಧ್ಯಕ್ಕೆ ಮಾರ್ ಇದು ಮಾಡಿ ನಾವು ಮಾಡ್ಬೋದು. ಇದಕ್ಕೆ ಈ ಥರ ಒಂದು ಗೆರೆ, ಇದು ಮಧ್ಯ ಅಲ್ವಾ, ಈ ಥರ ಹಾಕಿದರೆ ಸಾಕು. ಮತ್ತು ಇಲ್ಲಿ ಡಿಸೈನ್ ಮಾಡ್ತಾರೆ ಅಷ್ಟೇ. ಇದು ಬ್ಯಾ ಸ್ಲೀವ್ ಆಯಿತು. ಇನ್ನು ಫ್ರಂಟ್ ಮತ್ತು ಬ್ಯಾಕ್, ಫ್ರಂಟ್ ಮತ್ತು ಬ್ಯಾಕ್ ನಾನು ಹಾಕಿ ತೋರಿಸ್ತೇನೆ. ಇದು ಬ್ಲೌಸ್ ಉಂಟಲ್ಲ ಅಳತೆಯದ್ದು, ಅಳತೆಯ ಬ್ಲೌಸಿನ ಶೋಲ್ಡರಿಂದ ಶೋಲ್ಡರಿಗೆ ಹೀಗೆ ಹಿಡ್ಕೊಂಡು, ಈ ಥರ ಹಿಡ್ಕೊಂಡು ಇಲ್ಲಿಗೆ ಮಾರ್ಕ್ ಹಾಕಿ, ಇದಕ್ಕೆ ಮಾರ್ಕ್ ಹಾಕಿದ್ದೇನೆ. ಚಾಕು ಸೇಮ್ ಕಲರ್ ಆದ ಕಾರಣ ಗೊತ್ತೇ ಆಗೋದಿಲ್ಲ. ಇಲ್ಲಿಗೆ ಮಾರ್ಕ್ ಹಾಕಿ ಹೀಗೆ ಇಟ್ಟು ಮಾರ್ಕ್ ಹಾಕಬೇಕು. ಇಲ್ಲಿ ತನಕ ಸ್ಲೀವ್ ಬರ್ತದೆ. ಹೀಗೆ ಇಟ್ಟು ಸ್ವಲ್ಪ ಮೇಲೆ ಇಡಿ, ಹೀಗೆ ಇಟ್ಟು. ತುಂಬ ಕಷ್ಟ ಉಂಟು, ಮಾರ್ಕ್ ಹಾಕಿ ಕೊಡಲಿಕ್ಕೆ ಸುಲಭ ಏನಿಲ್ಲ. ಇದರ ರೌಂಡಿಗೆ ಮಾರ್ಕ್ ಹಾಕಿದರೆ ಆಯಿತು. ಇದರ ರೌಂಡಿಗೆ ಮಾರ್ಕ್ ಹಾಕಿದರೆ ಆಯಿತು. ಇಷ್ಟು ಆಯ್ತಲ್ವಾ? ಕರೆಕ್ಟಾಗಿದೆ ಅಂತ ಅನಿಸ್ತೇನೆ. ಎಂತ ಮಾರ್ಕ್ ಹಾಕಲಿಕ್ಕೆ ಕೂತೊಳ್ಳುವಾಗ ಚಾಕು ಸಿಗಲಿಕ್ಕಿಲ್ಲ, ಹಾಗೆ ಆಯ್ತಲ್ಲ. ಆಮೇಲೆ ಇಲ್ಲಿ ಸರಿ ಗೆರೆ ಎಳೆದುಕೊಂಡು ಇನ್ನು ಇದನ್ನು ಹೀಗೆ ಮಾಡಿ, ಈ ಗೆರೆ ಕಾಣ್ತದೆ ನೋಡಿ, ಇಲ್ಲಿ ಕೈಯಲ್ಲಿ ತುಂಬ ಜೀರಿಕೊಳ್ಬೇಕು. ಹೀಗೆ ಮಾಡಿ ಇದನ್ನು ಅಲ್ಲಿಗೆ ಹಚ್ಚಿ ಒತ್ತಬೇಕು ಚಾಕಿನ ಮಾರ್ಕ್. ಆವಾಗ ಇಲ್ಲಿ ಈಚೆ ಸೈಡಿಗೆ ಇದಾಗ್ತದೆ ನೋಡಿ, ನಿಮಗೆ ಕಾಣ್ತದ? ಇದು ಈಚೆ ಸೈಡಿಗೆ ಮಾರ್ಕ್, ಚಾಕ್ ಆಚೆ ಸೈಡಿಗೆ ಬಿ ಇದಾಗ್ತದೆ. ನಾವು ಬ್ರಷ್ ಇದು ಮಾಡುವಾಗ ಎಂತ ಹೇಳುದಪ್ಪ ನನಗೂ ಗೊತ್ತಿಲ್ಲ. ಇಷ್ಟೇ. ಇದು ಬ್ಯಾಕ್ ಸೈಡ್ ಆಯಿತು. ಇನ್ನು ಫ್ರಂಟ್ ಇಲ್ಲಿ ನಮಗೆ ಫ್ರಂಟಿಂದ ಉದ್ದ ಸಾಕಾಗ್ತದೆ ಅಂತ ಆದರೆ ಇಲ್ಲಿಂದಲೇ ತೆಕ್ಕೊಳ್ಬೋದು, ಇಲ್ಲದಿದ್ದರೆ ಫ್ರಂಟ್ ಒಂದು ಪೀಸ್ ಇಲ್ಲಿಂದ ತೆಕ್ಕೊಳ್ಬೋದು, ನಾವು ಇಲ್ಲಿಂದ ತೆಕ್ಕೊಳ್ಬೋದು. ಇದು ನನಗೆ ಇಲ್ಲಿ ಉದ್ದ ಸಾಕು, ಇಲ್ಲದ್ರೆ ಕೆಲವೊಮ್ಮೆ ಫ್ರಂಟ್ಗೆ ಸಿಕ್ಕುವುದಿಲ್ಲಲ್ಲ, ಅದಕ್ಕೋಸ್ಕರ ನಾನು ಆಚೆ ಸೈಡಿಂದ ತೆಕ್ಕೊಳ್ತೇನೆ. ಈಗ ಇಲ್ಲಿಂದಲೇ ತೆಕ್ಕೊಳ್ತೇನೆ. ಇಲ್ಲಿ ಇದು ಶೋಲ್ಡರ್ ಬ್ಯಾಕಿದ್ದು ಇಲ್ಲಿಗೆ ಬರ್ತದಲ್ವ, ಇನ್ನು ಫ್ರಂಟಿದ್ದು ಸ್ವಲ್ಪ ಈಚೆಯಿಂದ ಮಾಡುವ, ಇದು ಜಾಯಿಂಟಿಗೆ ಬೇಕಲ್ಲ ಹಾಗೆ.
ನೋಡಿ, ಇಷ್ಟೇ ಇಷ್ಟೇ ಕೆಲಸ, ಇಷ್ಟೇ ಅಲ್ಲ, ಇಷ್ಟು ಕೆಲಸ ಇದೆ. ಇದು ರೆಡಿ ಆಯಿತು. ಈಗ ಫ್ರಂಟಿಗೆ ಆಯಿತು, ಬ್ಯಾಕ್ ಆಯಿತು, ಸ್ಲೀವ್ ಕೂಡ ಆಯಿತು. ಸ್ಲೀವ್ ಕೂಡ ಆಯಿತು. ಹೇಗಾಯಿತು ಅಂತ ಗೊತ್ತಾಯ್ತಲ್ಲ, ಹೇಗೆ ಮಾಡೋದು ಅಂತ ಗೊತ್ತಾಯ್ತಲ್ಲ. ಸೀರೆಯ ಪೀಸನ್ನು ಮಾತ್ರ ಇಡಲೇಬೇಕು, ಯಾಕೆಂದರೆ ಅವರಿಗೆ ವರ್ಕ್ ಮಾಡಲಿಕ್ಕೆ ಸೀರೆಯದ್ದು ಕಲರ್ ಬೇಕಲ್ಲ, ಅದಕ್ಕೋಸ್ಕರ. ಇದನ್ನು ಹೀಗೆ ಮಾಡಿ ನಾವೊಂದು ಫೋಟೋ ತೆಕ್ಕೊಂಡು ಇಡಬೇಕು, ಯಾಕೆಂದರೆ ಯಾಕೆಂದರೆ ಅದು ನಮಗೂ ಗೊತ್ತಾಗೋದಿಲ್ಲ ಯಾವುದನ್ನು ಕೊಟ್ಟಿದ್ದೇವೆ ಅಂತ, ಅದಕ್ಕೋಸ್ಕರ. ಇನ್ನು ಇದೆರಡುಂಟು, ಹಾಕುವಾಗಲೇ ತುಂಬ ಲೇಟ್ ಆಗ್ತದೆ ಮಾತ್ರ, ಮಾರ್ಕ್ ಹಾಕ್ಲಿಕ್ಕೇ ತುಂಬ ಲೇಟು. ಉಂಟು. ಇದರಲ್ಲಿ ನಾವು ಸೀರೆಯ ಪೀಸ್ ತೆಗಿಬೇಕಂತ ಇಲ್ಲ, ಅಂದರೆ ಬೇರೆ ಕಟ್ಟಾಕಬೇಕಂತ ಇಲ್ಲ, ಇದರಿಂದಲೇ ನಾವು ತೆಗೆದು ಆಯಿತು. ಇದು ಕತ್ತರಿಯಲ್ಲಿಂಟು. ಯಾವಾಗಲೂ ಹಾಗೆ ಹೊಲಿಲಿಕ್ಕೆ ಅಂತ ನಾವು ಶುರು ಮಾಡುವಾಗ ಟೇಪು ಕಾಣಲಿಕ್ಕಿಲ್ಲ, ಕತ್ತರಿ ಕಾಣಲಿಕ್ಕಿಲ್ಲ, ಚಾಕ್ ಪೀಸ್ ಕಾಣಲಿಕ್ಕಿಲ್ಲ, ಎಲ್ಲರ ಅವಸ್ಥೆ ಹೀಗೆ ಅಂತ ಅನಿಸ್ತದೆ ನನಗೆ. ಹೌದಾ ಅಲ್ವಾ ಟೈಲರ್ನವರಿಗೆ ಹೇಳ್ತೇನೆ. ಇದು ಈಗ ಇದು ಬ್ಲೌಸ್ ಪೀಸ್, ಸೆರಗು ಇಲ್ಲಿಟ್ಟು ಸರಿ ನೋಡಿಕೊಳ್ಳಿ. ಟೈಲರ್ನವರ ಅವಸ್ಥೆನೇ ಹೀಗೆ, ಸ್ವಲ್ಪ ಆಚೆ ಈಚೆ ಆದರೆ ಹೋಯಿತು. ಒಂದು ಪವನ ಚಿನ್ನ ಕಳ್ಕೊಂಡ್ರೂ ಟೆನ್ಷನ್ ಆಗಲಿಕ್ಕಿಲ್ಲ, ಇದು ಕಟ್ ಮಾಡಿದ ಆಚೆ ಈಚೆ ಆದರೆ ಅದರಿಂದ ದೊಡ್ಡ ಟೆನ್ಷನ್ ಎಂತ ಇಲ್ಲ ಬೇರೆ. ನಾವು ತೆಗು ತೆಗೆದುಕೊಡುವ ವಿಷಯವೇ ಅಲ್ಲ, ತೆಗೆದುಕೊಡ್ಬೋದು ಹೊಸ ಸಾರಿ, ಆದರೆ ಒಂದು ದಿವಸ ಕೂಡ ನನ್ನ ಹತ್ರ ಈ ಥರ ಆಗಲಿಲ್ಲ ಮಾತ್ರ. ಇವಾಗ ಸೀರೆಯನ್ನು ತೆಗೆದಿಡುವ.
ಸೀರೆಯನ್ನು ತೆಗೆದು ಅವರವರ ಪ್ಲಾಸ್ಟಿಕಲ್ಲೇ ಹಾಕಬೇಕು, ಯಾಕೆಂದರೆ ಅದು ಮಿಸ್ ಆಗುವ ಚಾನ್ಸಸ್ ತುಂಬ ಇರ್ತದೆ. ಮತ್ತು ನಾವು ಒಟ್ಟಿಗೆ ಇಟ್ಟರೆ ಇದು ಯಾರದ್ದು ಅಂತ ಅದು ಮತ್ತೆ ಕನ್ಫ್ಯೂಷನ್ ಆಗ್ತದೆ. ಅದಕ್ಕೋಸ್ಕರ ಈಗ ಇದರಲ್ಲಿ ಇದಕ್ಕೆ ಅಷ್ಟೊಂದು ಇದರಲ್ಲಿ ನೋಡಿ ಪೀಸ್ ಸ್ವಲ್ಪನೇ ಇರೋದು. ಇಲ್ಲಿಂದ ನಾವು ಸ್ಲೀವ್ ತೆಗೆಯುವ, ಸ್ಲೀವಿಗೆ ಮಾರ್ಕ್ ಹಾಕಬೇಕು. ಇಷ್ಟು ಸಾಕು. ಇದರಲ್ಲಿ ಇದು ಇದ್ದ ಕಾರಣ ಎಂಬ್ರಾಯ್ಡರಿ ಬೇಡ, ಆದರೆ ಮಧ್ಯಕ್ಕೊಂದೊಂದು ಸ್ಟಿಕ್ಕರ್ ಹಾಕಿಸಬೇಕು, ಅಷ್ಟೇ ಸಾಕು. ಹೀಗೆ ಇವತ್ತು ತುಂಬ ಕೆಲಸ ಉಂಟು, ಆದರೆ ನಾನು ಇದು ಮಾರ್ಕ್ ಹಾಕಿ ಕೊಡದಿದ್ದರೆ ಕಷ್ಟ ಆಗ್ತದೆ. ನಾಳೆ ಭಾನುವಾರ, ನಾಳೆ ನಾನು ಬೆಳಿಗ್ಗೆ ಒಂದು ಕಡೆಗೆ ಹೋಗ್ಲಿಕ್ಕುಂಟು. ಮತ್ತು ಭಾನುವಾರ ಅಂತ ನನಗೆ ಉದಾಸೀನ ಸ್ವಲ್ಪ ಜಾಸ್ತಿ. ಭಾನುವಾರ ಹೊಲಿಲಿಕ್ಕೆ ಆಗಲಿ ಎಂಥದಕ್ಕಾದರೂ ಉದಾಸೀನ ಜಾಸ್ತಿ. ಹಾಗಾಗಿ ನಾನು ಭಾನುವಾರ ಮಾಡೋದೇ ಇಲ್ಲ ಅಂತ ನನಗೇನೆ ಗೊತ್ತುಂಟು. ಅದಕ್ಕೋಸ್ಕರ ನಾನು ಇವತ್ತು ಲೇಟಾದರೂ ಪರವಾಗಿಲ್ಲ ಅಂತೇಳಿ ನಾನು ಮಾಡೋದು. ಈಗ ನಾವು ಬ್ಯಾಕ್ ಮತ್ತು ಫ್ರಂಟ್ ಇದರಿಂದ ಸಪ್ರೇಟ್, ಇದು ಈ ಥರ ಬಂದ ಕಾರಣ ನಮಗೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿಂದ ಇದು ಈ ಥರ ಬಂದದ್ದುಂಟಲ್ಲ, ಅದು ಚಡಿ ಕರೆಕ್ಟ್ ಆಗೋದೇ ಇಲ್ಲ. ಎಷ್ಟು ಇಸ್ತ್ರಿ ಹಾಕಿದ್ರು ಎಷ್ಟು ಕಷ್ಟ ಆಗ್ತದೆ ಗೊತ್ತುಂಟಾ. ಟೈಲರ್ನವರ ಅವಸ್ಥೆ ಟೈಲರ್ನವರಿಗೆ ಗೊತ್ತಿರ್ಬೋದು. ಗಂಟೆ ಒಂಬತ್ತು ಆಗ್ತಾ ಬಂತು. ಇಲ್ಲಿಂದ ಕೆಳಗೆ ಕೈ ಉಂಟಲ್ವಾ, ಅದಕ್ಕೋಸ್ಕರ ಇಷ್ಟು ಮೇಲೆ ಇಟ್ಟಿದ್ದೇನೆ ನಾನು. ನೋಡಿ, ಇಲ್ಲಿಂಟು ಮಾರ್ಕು ಇದರ ಮಧ್ಯ. ಹೀಗೆ ಎಂಬ್ರಾಯ್ಡರಿಗೆ ಕೊಡುವಾಗ ಸ್ವಲ್ಪ ಉದ್ದವೇ ಇಡಬೇಕು, ಎಂತ ಗೊತ್ತುಂಟಾ? ಅಲ್ಲಿಂದ ಅಲ್ಲಿಗೆ ಮಾಡಿದರೆ ಅದು ಕೆಲವೊಮ್ಮೆ ಸಾಕಾಗುವುದೇ ಇಲ್ಲ, ಇಲ್ಲಿ ಸ್ವಲ್ಪ ಕಡಿಮೆನೇ ಬರ್ತದೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಒಂದು ಕಾಲಿಂಚಿನಷ್ಟು ಮೇಲೆ ಇಟ್ಟಿದ್ದೇನೆ. ಇನ್ನು ಎಂಬ್ರಾಯ್ಡರಿನವರು ನೋಡಿದರೆ ಅದನ್ನು ಕೂಡ ಲೆಸ್ ಮಾಡುವರು. ವಿಡಿಯೋ ನೋಡಿದರೆ ಅವರೆಷ್ಟು ಇರ್ತಾರೆ ಅಂತ ಅದನ್ನು ಕೂಡ ತೆಗೆಯುವರು. ನೋಡಿ, ಇಷ್ಟ ಆಯಿತಾ?
ಇನ್ನು ಕೈಯಲ್ಲಿ ಹೀಗೆ ಹೀಗೆ ಮಾಡಬೇಕು, ಇಲ್ಲಿ ಸಹ ಹೀಗೆ ಹೀಗೆ ಮಾಡಬೇಕು. ಆಗ ಆಚೆ ಸೈಡ್ ನಮಗೆ ಮಾರ್ಕ್ ಕಾಣ್ತದೆ, ನಮ್ಮ ಬೆರಳಿನ ಇದು ಅಚ್ಚಿ ಮಾಡ್ತೇವೆ ಅಲ್ವಾ, ಅದು ಇದು ಇಲ್ಲಿ ಉಂಟು ನೋಡಿ, ಇಲ್ಲಿ ಹೀಗೆ. ಕರೆಕ್ಟ್. ಇನ್ನು ಫ್ರಂಟ್ ಒಂದು ಬದಿಯಲ್ಲಿ ಮಾಡುವ. ಎರಡು ಬ್ಲೌಸ್ ಆಯಿತು ಮಾರ್ಕ್. ಇದರಲ್ಲಿ ನಾನು ಫೋಟೋ ತೆಗೆದು ಇಡಬೇಕಂತ ಏನಿಲ್ಲ, ವಿಡಿಯೋ ನೋಡಿದರೆ ಆಯಿತು, ಯಾವುದು ಕೊಟ್ಟಿದ್ದೇನೆ ಅಂತ ಗೊತ್ತಾಗ್ತದೆ. ಎರಡಾಯಿತು. ಹೀಗಿರುವಾಗ ಕಷ್ಟ ಆಗ್ತದೆ ನೋಡಿ. ಇದರ ಸಾರಿಯ ಕಲರ್ ಇದು, ಇಲ್ಲಿ ನಾನು ಎಲ್ಲಿಂದ ತೆಗಿಬೇಕು ಅಂತ ಗೊತ್ತಾಗ್ತಿಲ್ಲ, ಆಗ ಇಲ್ಲಿಂದ ಸ್ವಲ್ಪ ತೆಗ್ ತೆಕೊಳ್ಳೇಬೇಕಾಗ್ತದೆ. ಹೀಗೆ ಕೆಲವುದರಲ್ಲಿ ಬರ್ತದೆ, ಅರ್ಧ ತನಕ ಈ ಕಲರ್ ಇರ್ತದೆ, ಮತ್ತೆ ಅದು ಅದು ಫೋಟೋ ತೆಗೆದೇ ಕಲಿಸ್ಬೇಕಷ್ಟೆ. ಹಾಗೆ ಅದು ಫೋಟೋ ತೆಗೆದ್ರೆ ಕರೆಕ್ಟ್ ಅಂದರೆ ಗೊತ್ತಾಗೋದಿಲ್ಲಲ್ಲ ಫೋಟೋದಲ್ಲಿ ಯಾವ ಕಲರ್ ಅಂತ. ಹಾಗೆ ಇದರಲ್ಲಿ ನೋಡಿ ಗೊಂಡೆ ಗೊಂಡೆಗೆ ಅಂತ ಇಷ್ಟು ಬಿಡ್ತಾರೆ. ಇದು ಗೊಂಡೆ ಹಾಕಲಿಕ್ಕಿದ್ದ ಕಾರಣ ನಾನು ಸ್ವಲ್ಪ ಜಾಸ್ತಿ ತಗೊಳ್ತೇನೆ. ತುಂಬ ಹೊತ್ತಾಯಿತು ಮಾತ್ರ. ಇದಕ್ಕೊಂದು ಮಾರ್ಕ್ ಹಾಕಿ ಕೊಟ್ಟರೆ ಮುಗೀತು, ಮತ್ತೆ ಹೋಗುದೆ ಕೆಲಸಕ್ಕೆ. ನನ್ನ ಹತ್ರ ತುಂಬ ಅಂದರೆ ಕೆಲವರು ಕೇಳ್ತಾಯಿದ್ರು, ಹೇಗೆ ಮಾರ್ಕ್ ಹಾಕಬೇಕು, ನೀವೇ ಹಾಕಿ ಕೊಡ್ತೀರಾ? ಅದಕ್ಕೆ ನಾನು ತೋರಿಸುವುದು ಹೀಗೆ ಹೀಗೆ ಮಾರ್ಕ್ ಹಾಕಿ ಅಂತ ಅಷ್ಟೇ. ಇದರ ಕೈ ಇಷ್ಟ ಅಗಲ ಇದ್ದ ಕಾರಣ ಇದಕ್ಕೆ ಅಂತ ಎಂಬ್ರಾಯ್ಡರಿ ಅಂತ ಮಾಡಲಿಕ್ಕೆ ಅಷ್ಟು ಆಗುದಿಲ್ಲ ನೋಡಿ, ಇಷ್ಟೇ ಉಂಟು.
ಏನಾದರೂ ಮಧ್ಯಕ್ಕೊಂದು ಸ್ಟಿಕ್ಕರ್ ಹಾಕಿಸ್ಬೇಕಷ್ಟೆ, ಮತ್ತೆಂತ ಮಾಡಲಿಕ್ಕೆ ಆಗೋದಿಲ್ಲ. ಈ ಸೀರೆಯನ್ನು ಕೂಡ ನನಗೆ ಮಡಚಿ ಒಳಗಿಟ್ಟಾಯ್ತು, ಅದರ ಪೀಸ್ ಸೆಕ್ ತೆಕ್ಕೊಳ್ಳಿಲ್ಲ ಸೀರೆಯದ್ದು. ಇನ್ನು ಮತ್ತೆ ತೆಗಿಬೇಕು ನೋಡಿ, ಮರ್ತೋಗ್ತದೆ ಹಾಗೆ. ಇದು ಎಂಬ್ರಾಯ್ಡರಿಗೆ ನನ್ನ ಗಂಡ ತೆಕ್ಕೊಂಡು ಹೋಗಿ ಕೊಡೋದು, ತಕ್ಕೊಂಡೋಗಿ ಕೊಡೋದು, ನಾನು ಕೊಡೋದಿಲ್ಲ. ಯಾವಾಗಲೂ ಅವರು ಹೇಗೂ ಕನ್ಯಾನಕ್ಕೆ ಹೋಗ್ತಾರೆ, ಅವರೇ ತೆಕ್ಕೊಂಡು ಹೋಗೋದು. ತೆಕ್ಕೊಂಡು ಹೋಗೋದು ಕೂಡ ಅವರೇ, ತೆಕ್ಕೊಂಡು ಬರೋದು ಕೂಡ ಅವರೇ. ಮೊದಲು ನಾನು ಉಕ್ಕುಡಕ್ಕೆ ಕೊಡ್ತಿದ್ದೆ, ಅಂದರೆ ಒಂದು ತುಂಬ ವರ್ಷ ಆಯಿತು. ಅಲ್ಲಿಗೆ ಹೋದರೆ ನಾನೇ ತೆಕ್ಕೊಂಡು ಹೋಗಬೇಕು, ತೆಕ್ಕೊಂಡು ಬರಲಿಕ್ಕೂ ನಾನೇ ಹೋಗಬೇಕು, ಅದೊಂದು ಕೆಲಸವೇ ಆಗ್ತದೆ. ಅದಕ್ಕೋಸ್ಕರ ಇವಾಗ ಸುಲಭ ಆಯಿತು ನೋಡಿ. ಹೀಗೆ ಇದು ಆಚೆ ಈಚೆ ಆದರೂ ಅದರ ಇದು ಹೋಗ್ಬೋದು ಶೇಪು. ಸ್ವಲ್ಪ ಇದು ಸ್ವಲ್ಪ ಆಚೆ ಈಚೆ ಆಗಿದೆ ಅನಿಸ್ತದೆ ಅನ್ನಿಸ್ತದೆ ನೋಡಿ. ಅದರ ಶೇಪು ಸ್ವಲ್ಪ ಆಚೆ ಈಚೆ ಆದರೂ ಅಲ್ಲ, ಮ ನಾವು ಮಡಿಚುದು ಆಚೆ ಈಚೆ ಆದರೂ ಶೇಪು ಎಂಬ್ರಾಯ್ಡರಿ ರೌಂಡ್ ಆಚೆ ಈಚೆ ಆಗ್ತದೆ ನೋಡಿ. ಈಗ ಈಗ ಕರೆಕ್ಟ್ ಆಯಿತು ನೋಡಿ. ಇದು ಒಂದು ಸೈಡು ಸಪುರ ಬಾರ್ಡರ್ ಬಂದ ಕಾರಣ ಈ ಕಡೆಯಿಂದ ಫ್ರಂಟ್ ಇಲ್ಲಿಗೆ ಸಾಕಾಗ್ತದೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಇದು ತುಂಬ ಜನರಿಗೆ, ತುಂಬ ಅಂದರೆ ಗೊತ್ತಿಲ್ಲದವರಿಗೆ ಹೆಲ್ಪ್ ಆಗುವಂಥ ವಿಡಿಯೋ. ಇಷ್ಟ ಆಗಿದ್ದರೆ ಮಾತ್ರ ಒಂದು ಲೈಕ್ ಮಾಡಿ, ಫಸ್ಟ್ ಲೈಕ್ ಮಾಡಿ ಮತ್ತೆ ವಿಡಿಯೋ ನೋಡಿ, ಇಲ್ಲಾಂದರೆ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ. ಲೈಕ್ ಅಂತೂ ಬಂದರೆ ತುಂಬ ಖುಷಿ ಆಗ್ತದೆ. ಇದು ನೋಡಿ ಉಲ್ಟಾ, ಇದು ಇಲ್ಲಿ ಲುಕ್ಸ್ ಉಂಟು. ಈಗ ನಾವೆಲ್ಲ ಇಲ್ಲಿ ಉಕ್ಸ್ ಹಾಕೋದಲ್ವಾ, ಇದು ಲುಕ್ಸ್ ಉಂಟು. ಸ್ವಲ್ಪ ದೊಡ್ಡದೇ ಇರಲಿ, ಇದು ಚಿಕ್ಕದಾಯಿತು ನೆಕ್, ಚಿಕ್ಕದು ಬಂದರೆ ಅಷ್ಟು ಚಂದ ಕಾಣುವುದಿಲ್ಲ. ಇನ್ನು ಇದಕ್ಕೆ ಸಾರಿಯ ಪೀಸ್ ಅಟ್ಯಾಚ್ ಮಾಡಬೇಕಲ್ಲ, ಮತ್ತೊಮ್ಮೆ ತಗೋಬೇಕು.
ನಾನು ಫೋಟೋ ತೆಗೆದು ಕಳಿಸಿದ್ರು ಗೊತ್ತಾಗಲಿಕ್ಕಿಲ್ಲ, ಅದಕ್ಕೋಸ್ಕರ ಇಲ್ಲಿಂದ ಸ್ವಲ್ಪ ಪೀಸ್ ತಗೊಳ್ಳಬೇಕು. ಸ್ಟೆಪ್ಲರ್ ಶಾಪಲ್ಲಿ ಮಾತ್ರ ಇರೋದು, ಇಲ್ಲಿ ಸ್ಟೆಪ್ಲರ್ ಇಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೇನೆ. Thank you, thank you so much.